ಬೆಂಗಳೂರಿನ ಗಾಂಧಿ ಭವನದಲ್ಲಿ ಡಾ ಮಹಾಂತ ಶಿವಯೋಗಿಗಳ ಜಯಂತಿ ಅಂಗವಾಗಿ ಆಯೋಜಿಸಿದ್ದ ವ್ಯಸನ ಮುಕ್ತ ದಿನಾಚರಣೆಗೆ ಗುರು ಮಹಾಂತ ಸ್ವಾಮೀಜಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷ ನಾಡೋಜ ಡಾ ವೂಡೇ ಪಿ ಕೃಷ್ಣ, ಹಿರಿಯ ವೈದ್ಯರಾದ ಸಿಆರ್ ಚಂದ್ರಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಗುರು ಮಹಾಂತ ಸ್ವಾಮೀಜಿ ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕ ಪರಂಪರೆಗಳ ವಿಶೇಷತೆ ಮೂಲಕ ದೇಶ ಜಗದ್ಗುರುವಿನ ಸ್ಥಾನ ಪಡೆದುಕೊಂಡಿದೆ. ಪರಂಪರೆಯಿಂದಲೂ ವ್ಯಸನ ಮುಕ್ತತೆ ಬಗ್ಗೆ ತಿಳುವಳಿಕೆ ನೀಡಲಾಗುತ್ತಿದ್ದು, ನಾಡಿನ ವಚನಗಾರರು ಸಹ ವ್ಯಸನಗಳ ಅಪಾಯಗಳ ಬಗ್ಗೆ ಸಂದೇಶ ಸಾರಿದ್ದಾರೆ. ದೇಹ ಶುಚಿಯಿಂದ ಮಾತ್ರ ಮನ ಶುಚಿಗೊಳ್ಳುತ್ತದೆ ಎಂಬ ವಚನಗಾರರ ಮಾತನ್ನು ಪ್ರತಿಯೊಬ್ಬರೂ ಪಾಲಿಸಬೇಕಿದೆ ಎಂದು ತಿಳಿಸಿದರು.
ಯಾವಾಗದು ನಾವು ಯೋಗವನ್ನು, ಇಂಥ ಒಳ್ಳೆಯ ಜ್ಞಾನವೇ ದೇವರು, ಪ್ರೇಮವೇ ದೇವರು, ಸತ್ಯವೇ ದೇವರು. Apex of good is God. Humanity, ಮನುಷ್ಯನಲ್ಲಿ ಬಹಳಷ್ಟು ಜನ ಮನುಷ್ಯರದಾರ, ಮಾನವೀಯತೆಗೆ ಕೊರತೆ ಅದ.
ಅವರು ಕೈಗೆತ್ಕೊಳ್ತಾರೆ.
ನಾಡೋಜ ಡಾ ವೂಡೇ ಪಿ ಕೃಷ್ಣ, ಮಾದಕ ವಸ್ತುಗಳ ಸೇವನೆಯಿಂದ ಮನುಷ್ಯರು ಮಾನಸಿಕ ಮತ್ತು ದೈಹಿಕವಾಗಿ ಅನಾರೋಗ್ಯಕ್ಕೆ ತುತ್ತಾಗುತ್ತಾರೆ. ಉತ್ತಮ ಸಮಾಜ ನಿರ್ಮಾಣಕ್ಕೆ ಮಾದಕ ವಸ್ತುಗಳು ಮಾರಕವಾಗಿದ್ದು, ನಾಗರಿಕ ಸಮಾಜ ವ್ಯಸನ ಮುಕ್ತವಾಗಿ ಬದುಕುವ ಪಣ ತೊಡಬೇಕಿದೆ ಎಂದು ಹೇಳಿದರು.
ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮಲ್ಲಿರುವಂಥ ಈ ಭೇದ ಭಾವಗಳನ್ನು ಮರೆತು ನಾವೆಲ್ಲರೂ ಕೂಡ ಭಾರತೀಯರು ಅನ್ನುವ ಭಾವನೆ ನಮ್ಮಲ್ಲಿ ಬರಬೇಕು ಅನ್ನುವುದು ಎರಡನೇ ಕಾರ್ಯಕ್ರಮ ಹಾಕಿಕೊಂಡ್ರು. ಸಾಮಾಜಿಕ ಆರೋಗ್ಯ ಇರೋದಿಲ್ಲ, ನಮಗೆ ಸ್ವಾತಂತ್ರ್ಯ ಬಂದ್ರೆ ತಾನೇ ಏನು ಪ್ರಯೋಜನ ಅಂತ ಹೇಳಿ ಗಾಂಧಿಯವರು ಮಾಡಿದಂಥ ಕೆಲಸ.
Doctor C R.
ಹಾಗೆ ಗ್ಯಾಜೆಟ್ಗಳು
ಸುದ್ದಿಗಾರರೊಂದಿಗೆ ಹಿರಿಯ ವೈದ್ಯರಾದ ಸಿಆರ್ ಚಂದ್ರಶೇಖರ್, ಇಂದಿನ ಯುವಜನತೆ ಮಾದಕ ವಸ್ತುಗಳ ಹಾಗೂ ಮೊಬೈಲ್ಗಳ ಬಳಕೆಯ ವ್ಯಸನಿಗಳಾಗಿದ್ದು, ದೈಹಿಕ ಹಾಗೂ ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಿದ್ದಾರೆ. ಇದರಿಂದ ಆರೋಗ್ಯ ಸಮಸ್ಯೆಗಳ ಜೊತೆಗೆ ಸಾಮಾಜಿಕ ಸಮಸ್ಯೆಗಳು ಸಹ ಹೆಚ್ಚಾಗುತ್ತಿವೆ. ಯುವಜನರು ಆರೋಗ್ಯಕರ ಮನರಂಜನೆಗಳಲ್ಲಿ ತೊಡಗಿಕೊಳ್ಳುವ ಮೂಲಕ ವ್ಯಸನ ಮುಕ್ತರಾಗಬಹುದು ಎಂದರು.
ಒಂದು ಸರ್ಕ್ಯೂಟ್ ಫಾರ್ಮ್ ಆಗುತ್ತೆ. ಖುಷಿ ಖುಷಿಗೋಸ್ಕರ ಸ್ಮೋಕ್ ಮಾಡು, ಆನಂದ ಆನಂದಕ್ಕೋಸ್ಕರ ಕುಡಿ, ಅಥವಾ ಭ್ರಮೆಗೋಸ್ಕರ ಗಾಂಜಾ. ಈ ರೀತಿ ನಮ್ಮ ಯುವಜನ ಅನೇಕ ಸ್ಟ್ರೆಸ್ಗೊಳಗಾಗಿ, ಬೇಸರಕ್ಕೊಳಗಾಗಿ, ದುಃಖಕ್ಕೊಳಗಾಗಿ ಮಾದಕ ವಸ್ತುಗಳಿಂದ ಬಿದ್ದಿದ್ದಾರೆ. ಇದು ತಪ್ಪು ತಪ್ಪಬೇಕು.